ಯುವ ಪೀಳಿಗೆ ಕನಕದಾಸರ ಆದರ್ಶ ತತ್ವಗಳನ್ನು ಮೈಗೂಡಿಸಿಕೊಳ್ಳಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಬಣ ನಾಯಕನಹಟ್ಟಿ ಹೋಬಳಿ ಘಟಕದ ಅಧ್ಯಕ್ಷ ಡಾಕ್ಟರ್ ನಾಗರಾಜ್ ಮೀಸೆ ಹೇಳಿದರು. ಶನಿವಾರ ಪಟ್ಟಣದ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಹೊರಮಠದ ಆವರಣದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಬಣ ನಾಯಕನಹಟ್ಟಿ ಹೋಬಳಿ ಘಟಕದ ವತಿಯಿಂದ ದಾಸಶ್ರೇಷ್ಠ ಶ್ರೀ ಕನಕದಾಸರ ಜಯಂತಿಯನ್ನು ಸರಳವಾಗಿ ಆಚರಿಸಲಾಗಿದೆ. ಕನಕದಾಸರು ಇಡೀ ನಮ್ಮ ಕರ್ನಾಟಕಕ್ಕೆ ಕೀರ್ತನೆಗಳನ್ನು ರಚಿಸಿ ಸಮಾಜವನ್ನು ಸರಿದಾರಿಗೆ ತಂದ ಕೀರ್ತಿ ಕನಕದಾಸರಿಗೆ ಸಲ್ಲುತ್ತದೆ. ಯುವ ಪೀಳಿಗೆ ಕನಕದಾಸರ ಆದರ್ಶಗಳನ್ನು ಮೈಗೂಡಿಸಿಕೊಳ್ಳಬೇಕು ಎಂದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಸಿಎಸ್ ರಾಘವೇಂದ್ರ, ಗೌರವಾಧ್ಯಕ್ಷ ಮಂಜುನಾಥ್ ಗೌಡಗೆರೆ, ಕಾರ್ಯದರ್ಶಿ ಕಂಟಪ್ಪರ್ ಮಂಜುನಾಥ್, ಜಿಲ್ಲಾ ಕಾರ್ಯದರ್ಶಿ ನವೀನ್ ಮದಕರಿ, ಸಂಜೀವಿನಿ ಪ್ರಸನ್ನ ಮಲ್ಲೂರಹಳ್ಳಿ, ಕುದಾಪುರ ಗ್ರಾಮದ ಘಟಕದ ಅಧ್ಯಕ್ಷ ಜಮೀನ್ದಾರ್ ಬಸವರಾಜ್, ನಲಗೇತನಹಟ್ಟಿ ಮಹಾಂತೇಶ್, ಶಿವಕುಮಾರ್ ಮಲ್ಲೂರಹಳ್ಳಿ, ಕಲಾವಿದರು, ಕನ್ನಡ ರಾಜ್ಯೋತ್ಸವ ವಿಜಯನಗರ ಜಿಲ್ಲಾ ಪ್ರಶಸ್ತಿ ಪುರಸ್ಕೃತರು ಶ್ರೀ ಬಿ ನೀಲಪ್ಪ ಸರ್ ಉಪಸ್ಥಿತರಿದ್ದರು. ವರದಿ ಕೆಟಿ ಓಬ್ಳೇಶ್, ನಲಗೇತನಹಟ್ಟಿ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಡಾಕ್ಟರ್ ವಾಸುದೇವ ಮೇಟಿ ಬಣದ ಹೋಬಳಿ ಅಧ್ಯಕ್ಷರಾದ ಡಾಕ್ಟರ್ ನಾಗರಾಜ್ ಮೀಸೆ ಹಾಗೂ ಎಲ್ಲ ನಮ್ಮ ಪದಾಧಿಕಾರಿಗಳು ಇವತ್ತು ದಾಸಶ್ರೇಷ್ಠ ಕನಕದಾಸರ ಒಂದು ಜಯಂತಿಯನ್ನು ನಮ್ಮ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ಸೇ ದೇವಸ್ಥಾನದ ಸನ್ನಿಧಾನದಲ್ಲಿ ಇವತ್ತು ನೆರವೇರಿಸ್ಬೇಕಂತಂದು ಹಿರಿಯರ ನಿದರ್ಶನದಂತೆ ನಾವಿವತ್ತು ಅಚ್ಚುಕಟ್ಟಾಗಿ, ಸರಳವಾಗಿ, ಅರ್ಥಪೂರ್ಣವಾಗಿ ನಾವು ಕನಕದಾಸರ ಒಂದು ಇವತ್ತು ನೆನೆಯಂಥ ಒಂದು ಕೆಲಸ ಮಾಡಿದ್ವಿ. ಅನಕ ಕನಕದಾಸರವರು ನಮ್ಮ ಕರ್ನಾಟಕಕ್ಕಾಗಲಿ, ನಮ್ಮ ಇಡೀ ನಮ್ಮ ದೇಶಕ್ಕಾಗಲಿ ಅಪಾರವಾದಂಥ ಕೀರ್ತನೆಗಳನ್ನು ಹಾಗೂ ಒಂದು ಸಮಾಜದ ತಿದ್ದು ಒಳ್ಳೆಯದು ಕೆಟ್ಟದ್ದು ತಿಳಿಸುವಂಥ ಕೀರ್ತನೆಗಳ ಮೂಲಕ ಅಪಾರವಾದ ಕೊಡುಗೆಯನ್ನು ನೀಡಿದ್ದಾರೆ. ಉಡುಪಿ ಶ್ರೀಕೃಷ್ಣ ಒಂದು ದೇವಸ್ಥಾನದಲ್ಲಿ ನಮ್ಮ ಕನಕದಾಸರ ಒಂದು ಭಕ್ತಿ ಪೂರ್ವ ಭಾವಕ್ಕೆ ಮೆಚ್ಚಿ ಶ್ರೀಕೃಷ್ಣ ಪರಮಾತ್ಮನೇ ತಿರುಗಿ ತಿರುಗಿ ನೋಡಿದಂಥ ಒಂದು ಅಪಾರವಾದ ಭಕ್ತಿ ಪೂರ್ವಕವಾದಂಥ ನಮ್ಮ ಕನಕದಾಸರ ಅವರ ಶ್ರೇಷ್ಠ ದಾಸಶ್ರೇಷ್ಠರು. ಈ ಕೀರ್ತನೆಗಳು ಹಾಗೂ ಅವರ ಕವಿತೆಗಳು ಇಡೀ ನಮ್ಮ ರಾಜ್ಯಕ್ಕೆ ನಾವು ಮಾದರಿ ಹಾಗೂ ಎಲ್ಲ ಒಂದು ಯುವ ಪೀಳಿಗೆ ಆಗಿ ಇರಲಿ ಆಗಲಿ ಮತ್ತು ಎಲ್ಲ ಒಂದು ಜನಾಂಗದವರು ಅದನ್ನು ಸ್ಮರಿಸುವಂಥ ಒಂದು ಸಂದರ್ಭದಲ್ಲಿ ನಾವು ಇವತ್ತು ಅವ್ರನ್ನ ಅರ್ಥಪೂರ್ಣವಾಗಿ ನಾವು ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ. ದಯಮಾಡಿ ಅವರ ಆದರ್ಶವನ್ನು ಎಲ್ಲರೂ ಅವಳ ಅಳವಡಿಸ್ಕೊಳ್ಬೇಕಂತಂದು ಹೇಳ್ತಾ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಡಾಕ್ಟರ್ ವಾಸುದೇವ ಮೇಟಿ ಬಣದ ವತಿಯಿಂದ ಈ ದಿನ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಹೊರಮಠದ ಹೊರಮಠದ ಆವರಣದಲ್ಲಿ ನಾವು ಕನಕದಾಸರ ಜಯಂತಿಯನ್ನು, ಅವರ ಆದರ್ಶಗಳನ್ನು, ಅವರ ಕೀರ್ತನೆಗಳನ್ನು ಅಚ್ಚುಕಟ್ಟಾಗಿ ಅವರ ಪಾಲನೆ ಮಾಡಬೇಕು ಅಂತೇಳ್ಬಿಟ್ಟು ಈ ದಿನ ನಮ್ಮ ಸಂಘದ ಪರವಾಗಿ ನಾವು ಎಲ್ಲರೂ ಅವರನ್ನು ಕೃತಜ್ಞತಾಪೂರ್ವಕವಾಗಿ ನಮಿಸ್ತಿದ್ದೇವೆ.